ಎಲ್ಲ ಗಣತಿದಾರರಿಗೆ ನನ್ನ ನಮಸ್ಕಾರಗಳು ಮತ್ತು ವಿನಂತಿ. ನಾನು ಒಂದಿಷ್ಟು ಗಣತಿ ಮಾಡೋರಿಗೆ ಒಂದಿಷ್ಟು ಟಿಪ್ಸ್ ಹೇಳಬೇಕಂತೇಳಿ ನಾ ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡ್ರಿ. ದಯವಿಟ್ಟು ಈಗ ಗಣತಿ ಮಾಡೋಕ್ಕೆ ಹೋಗೋರೆಲ್ಲರೂ ಒಂದಿಷ್ಟು ನಿಮ್ಮದೇ ಆದಂಥ ಆರೋಗ್ಯಕರ ಪಾನೀಯಗಳನ್ನು ಬಾಟಲ್ನಲ್ಲಿ ತುಂಬಿಕೊಂಡು ಹೋಗ್ರಿ. ಆರೋಗ್ಯ ಸಮಸ್ಯೆ ಕೆಟ್ರೆ, ಪಿತ್ತ ಹೆಚ್ಚಾದ್ರೆ, ಎಸಿಡಿಟಿ ಬಂತಂದ್ರೆ ನಿಮ್ಗೆ ಅವಾಗವಾಗ ಚಕ್ರ ಬರ್ತಿರ್ತೈತಿ. ನೀವು ಹೋದಂಥ ಸ್ಥಳದಲ್ಲಿ ನೀರು ಅಥವಾ ಸೋಡಾ ಅಥವಾ ಏನೋ ಜೀರಾ ಏನೂ ಸಿಗ್ತಾ ಇರೋದಿಲ್ಲ, ಅಥವಾ ಎಲ್ಲಿ ಬೇಕಲ್ಲೇ ನಿಮ್ಗೆ ನೀರು ನಿಮ್ಗೆ ಆಗಿ ಬರ್ತಿರೋದಿಲ್ಲ. ಅಂಥಲ್ಲೇ ನೀವು ನಿಮ್ಮದೇ ಆದಂಥ ಮನೆಯ ಒಂದಿಷ್ಟು ಶರ್ಬತ್ತನ್ನು ಮಾಡ್ಕೊಂಡು ಹೋಗ್ರಿ. ಆ ಶರ್ಬತ್ತು ಏನಪ್ಪ ಅಂತಂದ್ರೆ, ಈಗ ಪಿತ್ತದ ದೋಷ ಇರಲಿ, ಅದು ಬಿ ಪಿ ಇರಲಿ, ಹೈ ಬಿ ಪಿ ಇರಲಿ, ಹೊಟ್ಟೆ ಸಮಸ್ಯೆ ಇರಲಿ, ಏನೇ ಇರಲಿ ರೀ, ಸ್ವಲ್ಪ ಸ ಪುದೀನ, ಒಂದಿಷ್ಟು ಲೆಮನ್ ಗ್ರಾಸು, ಒಂದಿಷ್ಟು ಬಡೆ ಸೊಪ್ಪು ಕಾಳು, ಜೀರಿಗೆ, ಅಜ್ವಾನ, ಅಜ್ವಾನ ಬ್ಯಾಡ್ರಿ, ಇದು ಏನಪ್ಪ ಅಂತಂದ್ರೆ ಇವು ಕೊರಿಯಾಂಡರ್ ಸೀಡು, ಮತ್ತು ಏನಪ್ಪ ಅಂತಂದ್ರೆ ಇವನ್ನೆಲ್ಲ ಸೇರಿಸಿ ಬಾಯ್ಲ್ ಮಾಡಿರಿ. ಬೆಲ್ಲ ಹಾಕಿ ಇಷ್ಟು ಇವನ್ನೆಲ್ಲ ಸೇರಿಸಿ ಬಾಯ್ಲ್ ಮಾಡಿಕೊಂಡು ಸ್ವಲ್ಪ ಜಾಸ್ತಿನೇ ಬೆಲ್ಲ ಹಾಕ್ಕೊಂಡು ಅದು ಶರ್ಬತ್ತು ಥರ ನೀರಿಂದೊಂದು ಸಿರಪ್ ಇರ್ತೈತಲ್ರಿ, ಆ ಥರ ಸಿರಪ್ ಮಾಡಿಕೊಂಡು ನಿಮ್ದೊಂದು ಯಾವ್ದಾರ ಮನೆಯಲ್ಲಿ ಒಂದು ಬಾಟಲ್ನಲ್ಲಿ ಹಾಕ್ಕೊಂಡು ಹೋಗ್ರಿ. ಇನ್ನೊಂದು ಎಲ್ಲರ ನಿಮ್ಗೆ ಚಕ್ರ ಬಂದಂಗೆ ಆತು, ಪಿತ್ತ ಬಂದಂಗೆ ಆತು, ವಾತಿ ವಾಂತಿ ಬಂದಂಗೆ ಆತಂದಲ್ಲೇ ಆ ಸಿರಪನ್ನು ಒಂದು ಗ್ಲಾಸ್ನಲ್ಲಿ ಹಾಕ್ಕೊಂಡು ಬೇರೆ ನೀರು ಸೇರಿಸ್ಕೊಂಡು ಬೇಕಂದ್ರೆ ಒಂದು ಸ್ವಲ್ಪ ನಿಂಬೆಹಣ್ಣು ಸೇ ಹಿಂಡ್ಕೊಂಡು ಕುಡಿದ್ರೆ ನಿಮ್ಗೆ ರಿಲೀಫ್ ಆಗ್ಬಿಡ್ತೈತಿ. ಇದೊಂದು ಟಿಪ್ಸ್ ರೀ ನಂದು ನನ್ನ ಕಡೆಯಿಂದ. ಆಮೇಲೆ ಇನ್ನೊಂದು ಟಿಪ್ಸ್ ಏನು ಹೇಳ್ತೀನಿ ಅಂತಂದ್ರೆ ರೀ, ನೀವು ಮೊಣ್ಕಾಲು ನೋವು ಇದ್ದವರು, ನಿಮ್ಗೆ ಮೊಣ್ಕಾಲು ಸಮಸ್ಯೆ ಐತಿ, ಹತ್ತಕ್ಕಾಗೋದಿಲ್ಲ ಅಂತಂದವರು, ನೀವು ಎಲ್ಲಾರ ಗಿಡದ ಕೆಳಗೆ ನೆಟ್ ಬರುವಲ್ಲೇ ಕುತ್ಕೋರಿ. ಕುತ್ಕೊಂಡು ಅಲ್ಲೇ ಮೇಲೆ ಹತ್ತಕ್ಕೆ ಬರ ಆಗ್ಲಾರ್ದವರು ಏನು ಮಾಡಿರಿ, ಮನೆಯ ನಂಬರನ್ನು ಬರ್ಕೊಂಡು ಅವ್ರಿಗೆ ಮನೆಯ ರೆಕಾರ್ಡ್ಗಳನ್ನು ತೊಗೊಂಡು ಕೆಳಗೆ ಬರಾಕ ಹೇಳ್ರಿ. ಇದು ಎರಡನೇ ಟಿಪ್ ಆಗಿರ್ತೈತೆ ರೀ. ಆಮೇಲೆ ಪ್ರತಿ ಮನೆಯಲ್ಲಿನೂ ನೆಟ್ ಬರಂಗಿಲ್ಲ ರೀ. ಹೀಗಾಗಿ ನೀವೇನು ಮಾಡ್ಬೇಕಂದ್ರೆ ನೆಟ್ ಬರುವಲ್ಲೇ ಅಥವಾ ಸರ್ವರ್ ಬರುವಲ್ಲೇ ಒಂದು ಕಡೆ ಕುತ್ಕೋ ಕುತ್ಕೋರಿ. ನೀವು ಎಲ್ಲರೂ ಕುತ್ಕೊಂಡು ನಿಮ್ಗೆ ಅಲ್ಲೇ ಆಸ್ಪಾಸ್ ಒಂದು ಎರಡು ಮೂರು ಮನೆ ಬಾಗಿಲ ನಂಬರ್ಗಳನ್ನು ಬರ್ಕೊಂಬಂದು ಅಲ್ಲೇ ನಿಮ್ಮ ಫೋನಿನಲ್ಲಿ ಚೆಕ್ ಮಾಡ್ಕೋರಿ ಮೊದ್ಲು. ಅದು ನಿಮ್ಮ ಫೋನಿನಲ್ಲೇ ಐತೆ ಅಂತ ಕನ್ಫರ್ಮ್ ಆದಮೇಲೆ ಬೇಕಂದ್ರೆ ನೀವು ಅವ್ರ ಮನೆಗೆ ಹೋಗ್ರಿ ಕರೆದ್ರೆ. ಇಲ್ಲ ಅಲ್ಲೆಲ್ಲ ಎಮ್ಮೆ ಎತ್ತು ಅದಾವು, ನಾಯಿ ಅದಾವು ಅಂತಂದು ನಿಮ್ಗೆ ಏನರ ತೊಂದರೆ ಅನಿಸ್ತೈತೆ ಅಂದ್ರೆ ಅಲ್ಲಿ ಕುಂತಲೇನ ಸಹಿತ ಅವ್ರದ್ದು ನೀವು ಮಾಹಿತಿ ಎಂಟರ್ ಮಾಡಿಕೊಂಡು ನೀವು ಸಬ್ಮಿಟ್ ಮಾಡಿದರೆ ಅದು ಬೇಗ ಕೆಲಸ ಆಗ್ತೈತೆ ಅಂಥೇಳಿ ನಂದೊಂದು ವಿನಂತಿ ರೀ ಎಲ್ಲ ಸಮೀಕ್ಷೆದಾರರಿಗೆ. ಈ ಥರ ಮಾಡೋದ್ರಿಂದ ತುಂಬ ಬೇಗ ಬೇಗ ಕೆಲಸ ಆಗ್ತೈತೆ ರೀ. ಆವಾಗವಾಗ ನೀವು ಇದನ್ನು ಶರ್ಬತ್ತನ್ನು ಕುಡಿತಾ ಇರ್ರಿ, ಸ್ವಲ್ಪ ಕಣ್ಣಿಗೆ ರೆಸ್ಟ್ ಕೊಡ್ತಾಯಿರಿ. ನಿಮ್ಮ ಮನೆಯಲ್ಲಿ ಯಾರಾದರೂ ಮೊಬೈಲ್ ಅಥವಾ ಮಾಡಕ್ಕೆ ಬರೋರು ಇದ್ರೆ, ನಿಮ್ಮ ಮಕ್ಕಳಿದ್ರೆ ಸ್ವಲ್ಪ ನಿಮ್ಗೆ ಕರ್ಕೊಂಡು ಹೋಗೋದು ಒಳ್ಳೆಯದು. ಇಲ್ಲಿಕಂದ್ರೆ ಏಕಾಏಕಿ high B P low B P ಬಂತಂದ್ರೆ ಒಮ್ಮೊಮ್ಮೆ ಬೀಳೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಆ ಟೈಮ್ನಲ್ಲಿ ನೀವು ನಿಮ್ಮ ಮಕ್ಕಳಿಗೆ ಕೊಟ್ಟು ಸ್ವಲ್ಪ ಒಂದು ಹತ್ತು ನಿಮಿಷ ರೆಸ್ಟ್ ತೊಗೋಬೋದು ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ, ನೀವು ಈಗ ಇದು ಸ್ವಲ್ಪ ಒಂದು ಲಿಮಿಟ್ನಲ್ಲಿ ಈ ಕೆಲಸ ಮಾಡಬೇಕಂತ ಸರ್ಕಾರದವ್ರು ನಮ್ಗೆ ಹೇಳಿರೋದ್ರಿಂದ ಅವರ ಮಾತನ್ನು ನಾವು ಪಾಲಿಸ್ಬೇಕಾಕೈತಿ, ಇಲಾಖೆಯ ಒಂದು ನಿಯಮವನ್ನು ನಾವು ಪಾಲಿಸ್ಬೇಕಾಕೈತಿ. ಅದ್ರ ಜೊತೆಗೆ ನಾವು ಆರೋಗ್ಯವನ್ನು ಸಹಿತ ಕಾಪಾಡ್ಕೋಬೇಕಾಕೈತಿ. ಹೀಗಾಗಿ ತಾವೇನು ಮಾಡ್ಬೇಕಂದ್ರೆ ಒಂದು ಪವರ್ ಬ್ಯಾಂಕನ್ನು ಇಟ್ಕೋಬೇಕು ಅಂಥೇಳಿ ನಂದೊಂದು ವಿನಂತಿ ರೀ. ಪವರ್ ಬ್ಯಾಂಕ್ ಇರೋದ್ರಿಂದ ನಮ್ಮದು ಏನಪ್ಪ ಅಂದ್ರೆ ಒಂದು ಎರಡು ಮೂರು ತಾಸು ನಮ್ಮದು ಚಾರ್ಜ್ ನಿಲ್ತೈತಿ ರೀ. ಆಮೇಲೆ ನಮ್ಮದು ಅದು ಕೆಲಸ ನಿಂತಿರ್ತೈತಿ, ಏಕ್ದಮ್ ಟ್ಯೂಕ್ ಅಂತ ಸೌಂಡ್ ಬರುತ್ತೆ. ಆ ಟೈಮ್ನಲ್ಲಿ ನಮ್ಮದು ಪವರ್ ಬ್ಯಾಂಕ್ ಅಂತಂದ್ರೆ ಚುಚ್ಚಿ ಅದು ಕೆಲಸವನ್ನು ಮುಂದುವರ್ಸಿ ಬೇಕಂದ್ರೆ ನಾವು ಬೇರೆದವ್ರು ಎಲ್ಲರ ಮನೆಯಲ್ಲಿ ಯಾರ್ದಾರ ಮನೆಯಲ್ಲಿ ನಾವು ಚಾರ್ಜಿಗೆ ಹಾಕೋಬೋದು ರೀ.
ಎಲ್ಲ ಗಣತಿದಾರರಿಗೂ
ಜೊತೆಗೆ ದಯವಿಟ್ಟು ಚಾರ್ಜರನ್ನು ಒಯ್ಯೋದನ್ನು ತಾವು ತಪ್ಪಿಸ್ಬೇಡ್ರಿ, ಚಾರ್ಜರ್ ಒಯ್ಯಿರಿ.
ಗಣತಿಯ ವೇಗವನ್ನು ಹೆಚ್ಚಿಸಲು ಟೆಕ್ನಿಕಲ್ ಟೀಮ್ನವರ ಕಡೆಯಿಂದ ಒಂದು ಸಲಹೆ.
ಒಂದು ನೀರಿನ ಬಾಟಲು, ಒಂದು ಈ ಥರ ಆರೋಗ್ಯದ ಪೇಯದ ಒಂದು ಸಿರಪ್ ಬಾಟಲು, ನಿಮ್ಮದೇ ಆದಂಥ ಒಂದು ಆರೋಗ್ಯಕರವಾದಂಥ ಅಡುಗೆಯ ಒಂದು ಟಿಫಿನನ್ನು ನೀವು ತಾವು ಒಯ್ದು ಎಲ್ಲರ ಗಿಡದ ಹತ್ತಿರ ಗುಡಿಯಲ್ಲಿ ಕುತ್ಕೊಂಡು ತಾವು ತಿಂದ್ರೆ ತುಂಬ ಚಲೋ.
ತಾವು ಇದನ್ನು ಪಾಲಿಸಿದಲ್ಲಿ ತಮ್ಮ ಗಣತಿಯ ವೇಗ ಖಂಡಿತವಾಗಿಯೂ ಹೆಚ್ಚಾಗುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ. ಅದೇನಪ್ಪ ಅಂತಂದ್ರೆ ನಮ್ಮ ಫೋನ್ ಸ್ಟೋರೇಜನ್ನು ಬೂಸ್ಟ್ ಮಾಡೋದು.
ಯಾಕಂದ್ರೆ ಹೋಟೆಲಿಂದ ಅಲ್ಲಿ ಹೋಟೆಲ್ ಇರಲ್ಲ ರೀ, ನಾವು ಹೋದಂಥ ಇಂಟೀರಿಯರ್ ಪ್ಲೇಸ್ನಲ್ಲಿ ಹೋಟೆಲ್ ಇರುವುದಿಲ್ಲ.
ಕೆಲವು ಭಾಳಷ್ಟು ಜನರಿಗೆ ಗೊತ್ತಿರ್ತೈತಿ, ಆದರೆ ಈ ಟೈಮಲ್ಲಿ ಮಾಡಿರಲ್ಲ.
ಹೀಗಾಗಿ ತಾವು ಆರೋಗ್ಯವನ್ನು ಕಾಪಾಡ್ಕೋಬೇಕಂತೇಳಿ ನಂದು ಎಲ್ಲ ಸಮೀಕ್ಷೆದಾರರಲ್ಲಿ ನಂದೊಂದು ವಿನಂತಿ ರೀ.
ಇದರ ಮಾಡೋವಂಥ ವಿಧಾನ ಏನಪ್ಪ ಅಂತಂದ್ರೆ, ಫಸ್ಟ್ ಆಫ್ ಆಲ್ ನಮ್ಮ ಮೊಬೈಲ್ನಲ್ಲಿರುವಂಥ ಅನ್ವಾಂಟೆಡ್ ಅನ್ಯೂಸ್ಡ್ ಆ್ಯಪ್ಸನ್ನು ಡಿಲೀಟ್ ಮಾಡಬೇಕು.
ನನ್ನ ಸಲಹೆಗಳು ತಮಗೆ ಇಷ್ಟವಾದರೆ ತಾವು ಫಾಲೋ ಮಾಡಿರಿ, ಇಲ್ಲ ಅಂತಂದರೆ ನಿಮ್ಮದೇ ಆದಂಥ ಒಂದು ಆರೋಗ್ಯಕರ ಒಂದು ಜೀವನ ಶೈಲಿಯನ್ನು ನೀವು ಅಳವಡಿಸ್ಕೊಂಡು ಈ ಒಂದು ಸಮೀಕ್ಷೆಯನ್ನು ಯಶಸ್ವಿಗೊಳಿಸೋಣ ಅಂಥೇಳಿ ನಂದೊಂದು ಎಲ್ಲರಲ್ಲಿ ಕಳಕಳಿಯ ವಿನಂತಿ ರೀ.
ಅನ್ವಾಂಟೆಡ್ ಅನ್ಯೂಸ್ಡ್ ಫೋಟೋಸು, ವಿಡಿಯೋಸು, ಫೈಲ್ಸನ್ನು ಡಿಲೀಟ್ ಮಾಡಬೇಕು. ಅದು ಒಂದನೇ ಆಪ್ಷನ್. ಇನ್ನು ಎರಡನೇ ಆಪ್ಷನ್ ಏನಪ್ಪ ಅಂತಂದ್ರೆ.
ಧನ್ಯವಾದಗಳು. ಈಗ ನಾನು ಸಮೀಕ್ಷೆ ಮಾಡಕ್ಕೆ ಹೊಂಟೀನಿ ರೀ. ನಾ ಇಲ್ಲಿ ಗುಂಡನಪಲ್ಲಿ ಹೊಂಟೇನಿ ರೀ. ಈಗ ಯಾವ ಗಾಡಿ ಇಲ್ಲ, ನಡ್ಕೊಂತ ಹೋಗ್ತೀನಿ. इधर छोड़ दे क्या वा गुंडनपल्ले को. ಎಷ್ಟು ಹೆಲ್ಪಿಂಗ್ ನೇಚರ್ ಐತೆ ಅವ್ರದ್ದು. ಹ್ಞೂ.
ಅಪ್ಪಿ ಸ್ವಲ್ಪ ಗುಂಡನ ಪಲ್ಲಿಗೆ ಬಿಡ್ತೀಯನ್ನ ಸ್ವಲ್ಪ ಒಂದು ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಸ್ವಲ್ಪ ಒಂದು ಇಪ್ಪತ್ತು ರೂಪಾಯಿ ಕೊಡ್ತೀನಿ. ಅಲ್ಲಿ ಯಾರ್ದ ಐತಲ್ಲ ಹೇಳ್ಕೊಂಬ, ನಾ ಹೇಳ್ತೀನಿ ಅವ್ರಿಗೆ. ಸ್ವಲ್ಪ ಸಮೀಕ್ಷೆಗೆ ಹೊಂಟೀನಿ, ಅದಕ್ಕೆ ಸರ್ವೆ ಮಾಡಕ್ಕೆ ಹೊಂಟೀನಿ ಊರಾಗ. ಅದಕ್ಕೆ ಮೂರು ಕಿಲೋಮೀಟ್ರ್ ನಡೆದು ಹೋಗ್ಬೇಕು ನೋಡ್ರಿ ಈಗ. ಮೂರು ಕಿಲೋಮೀಟ್ರ್ ಯಾವ ಗಾಡಿ ಇಲ್ಲ. ಸಮೀಕ್ಷೆ ಮಾಡಕ್ಕೆ ಹೊಂಟೀನಿ. ನೀರು, ಶರ್ಬತ್ತು, ಹಣ್ಣು ತೊಗೊಂಡು ಹೊಂಟೀನಿ ರೀ. ಯಾಕಂದ್ರೆ ನಡೆದು ಹೋಗೋದಾಗತ್ತೆ, ಯಾರಿಗೆ ಗೊತ್ತ ಅಲ್ಲಿ ಮಠ. ಯಾವರ ಮಲ್ ಅಪ್ಪ ಇದು ಮಲ್ಲಾಪುರ ಹೋದಿಲ್ಲ, ಇದು ಮಲ್ಲಾಪುರ ಹೋದಿಲ್ಲ. ಚಕ್ಕರ್ ಮಾಡು ನೋಡೋಣ ತಡಿ, ಇವ್ರ ನಂಬರ್ ಚೆಕ್ ಮಾಡೋಣ. ಅಕ್ಕಾರ, ಇದು ನಿಮ್ಮ ಮನಿದು ಸರ್ವೆ ಮಾಡಕ್ ಬಂದೀವಿ. ಆ ನಂಬರ್ ನನ್ನ ಫೋನ್ಯಾಗ ಐತೆ ನೋಡ್ಲೇನ್ರಿ?
ಅಂದ್ರೆ ಮಲ್ಲಾಪುರದಾಗ ಹದಿನೆಂಟು ಮನೆ ಬಂದಾವ ನನಗೆ, ಗುಂಡನ ಪಲ್ಯದಾಗ ಉಳ್ದುದ್ ಬಂದಾವು. ಅದಕ್ಕೆ ಯಾವ ಗಾಡಿ ಸಿಗೋಲ್ಲ ರೀ ನನಗೆ. ಇಲ್ರಿ, ಬಾಗಲಕೋಟೆಯಿಂದ ಬಂದೀವಿ. ಅದಕ್ಕೆ ಹೆಂಗಿದ್ರು ಅದು ಒಂದು ಗಾಡಿ ಬರೋಲ್ಲ ಈಗ ನಾನು ಗುಂಡನ ಪಲ್ಯಕ್ಕೆ ಹೋಗಕ್ಕೆ. ಅದಕ್ಕೆ ನಿಮ್ಮ ಮನೆ ನಂಬರ್ ಇದ್ರೆ ಚೆಕ್ ಮಾಡ್ಲೇನ್ರಿ? ಹಾಂ, ಚೆಕ್ ಮಾಡ್ತೀನಿ ತಡ್ರಿ. ನಾಯಿ ಕಡಿತೈತೇನ್ರಿ? ನಾಯಿ ಈಗ ಬಂತು ನೋಡಿ, ಯಾವುದೋ ಒಂದು ಆಟೋ. ಓವಾ ಇಲ್ಲ, ಅದಕ್ಕೆ ಎಲ್ಲಿಂದ ಬರಾತೀನಿ, ಒಂದು ಗಾಡಿನ ಬರೋಲ್ಲು. ಈದಾಳವಿ ಸರ್ವೆ, ಜಾತಿ ಸರ್ವೆ ಮಾಡಕ್ಕೆ ಬಂದೀವಿ. ನಿಮ್ಮ ಮನೆ ನಂಬರ್ ಐತೆ ಅಂತ ತಡಿ, ನನ್ನ ನನ್ನ ಲಿಸ್ಟ್ನಾಗ ನೋಡೋಣ. ನೋಡಿ ಇತ್ತಂದ್ರೆ ಮಾಡ್ತೀನಿ, ಇಲ್ಲಿಕಂದ್ರೆ ಮತ್ತೆ ಗುಂಡನ ಪಲ್ಯಕ್ಕೆ ಹೋಗ್ತೀನಿ. ಹಾಂ, ಹದಿನೆಂಟು ಮನೆ ಬಂದವ್ರಿ ನಿಮ್ಮ ನನಗೆ. ಅಬ್ಬಾ ಎಲ್ಲ ಏ ಅಯ್ಯೋ, ನಿಮ್ಮ ಮನೆಗೆ ತುಡುಗು ಮಾಡಕ್ಕೆ ಬಂದೀವಿ. ಅವಿ ಬಂಗಾರ ಐತಿಲ್ಲ, ಹೆದರ್ತಾಳ ಆಕಿ. ಅಂಜೀವ ಮತ್ತೆ ಕರೇನು.
ಮನಿಗೆ ಕೊಟ್ಟಿದನ ಏನ ಕೊಲತಿದ್ಯನ ನಿನ್ನ ಸಾಲ ಕೊಡನ ಕೊಟ್ಟನ ನಿನ್ನ ಅದಕ್ಕ ಅನತಾನ ಅದು.
ಅಲ್ಲಿ ಬಾಲ್ ಕೊಟ್ಟಾರನ್ರಿ?
ಹ್ಞೂ ಪೇ, ಸಮೀಕ್ಷೆ ಮಾಡಕ್ ಹೊಂಟಿವಿ, ಜಾತಿ ಸಮೀಕ್ಷೆ. ಅದ್ನಿಲ್ಲ ಅಲ್ಲಿಂದ ನಡ್ಕೊಂಡ್ ಬಂದೆ, ಯಾವ ಗಾಡಿ ಬರ್ಲಿಲ್ಲ.
ಮುಂಜಾನೆ ಟೈಮ್ ಯಾವ ಬರಲ್ಲ.
ಅದಕ್ಕ ಇಲ್ಲಿ ಮಲ್ಲಾಪುರದಾಗ ನನ್ನ ಹದಿನೆಂಟು ಮನಿ ಇದ್ದು, ಅದಕ್ಕೆ ಇಲ್ಲಿ ಅದಾವನಂತ ನೋಡಕ್ ಹೊಂಟಿದ್ದೆ ನಾನು.
ಹಾಂ ಹಾಂ
ಮತ್ತೆ ನೀ ಗಾಡಿ ಬಂತು.
ಏನಂದ್ರೆ ಹೊಳ ಬರ್ತೇನೆ.
ನೀ ಬಾಗಲಕೋಟೆಯಿಂದ ಬಂದೇನಪ್ಪಿ?
ಹೋರಿ.
ಬಾಗಲಕೋಟೆಯಿಂದ ಬಂದಿ?
ಹಾಂ
ಅಲ್ಲಿಂದ ಬಂದ್ಯಾ? ಸೀದಾ ಗುಡಿ ಐತಲ್ಲಪ್ಪಿ, ಗುಡಿ ಹಿಂದೆ ಬಿಟ್ಬಿಡಪ್ಪ. ಆ ಅಂಬಾ ಭವಾನಿ ಗುಡಿನ ಯಾವ್ದದು? ಆ ಇವ್ರದ್ದು ಐತಲ್ಲ, ಎಸ್ ಸಿ ಎಸ್ ಟಿ ಓಣಿ ಐತಲ್ಲ.
ಹಾಂ ಆಯ್ತು.
ಹಾ, ಇಲ್ಲೇ ಒಳಗ.
ನಾವು ಅದ ಮಂದಿಯವ್ರು ಬರ್ರಿ, ಅಲ್ಲಿ ಅವ್ರ ನಾವು
ಯಾರ ಮನಿ?
ನಾವಲ್ಲಿ.
ಹಂಗಾರ ಕೆಲಸ ಮಾಡು ನೀ. ಆ ಗುಡಿ ಅಂತ ಐತೆ ನಿಮ್ಮ ಮನಿ, ನಿಮ್ಮ ಮನಿ ಇದ್ ನೋಡಿ ಹಂಗಾರ.
ಹಾಂ ರೀ,
ಅಲ್ಲೇ ನಿಮ್ಮ ಮನಿದ ಸಮೀಕ್ಷೆ ಮಾಡ್ತೀರ ಒಂದೇ ಸಮೀಕ್ಷೆ.
ನಮ್ದು ಆ ಕಡೆ ಐತ್ರಿ, ಮುಂದೆ ಇಲ್ರಿ.
ಅಲ್ಲೇ ಅದ್ರ ಗುಡಿ ಹತ್ರ, ಗುಡಿ ಆ ಸುತ್ತಮುತ್ತಲು ಅದಾವ.
ಅಲ್ಲಿ
ನಿಮ್ಮ ಮನಿ ಗುಡಿ ಸುತ್ತಲ ಐತೆನಾ?
ಇಲ್ಲ, ಅಲ್ಲಿ ಮ್ಯಾ ತಳಾಕ ಐತ್ರಿ ಶೆಡ್ಡಿ.
ಹಾ
ಹೋಗಿ ಬಂದಿರಿ ಅಂತೀರಿ ನೀವು ಒಮ್ಮೆ.
ಹಾ, ಅವ್ರ ಮನೆ ನಿಮ್ಮ ಮನಿಗೆ ಬಂದಿನ ಅಂತ ನಾನು.
ಹಾಂ ರೀ,
ಹಂಗಾರ ನಿಮ್ಮ ಮನಿಗೆ ನಡೀಸಿದ ನಿಮ್ಮ ಮನಿದ್ ನಂಬರ್ ನೋಡ್ಕೊಂಡು ನಿಮ್ಮ ಮನಿ ಮಾಡ್ಕೊಂಡು ಹೊಳ್ಳಿ ಬಂದ್ಬಿಡ್ತೀನ.
ಯಾಕ್ರಿ?
ಅಲ್ಲೇ ಒಂದ್ ಎರಡು ಮೂರು ಮನಿ ಮಾಡ್ಕೊಂಡ್ ಬಂದ್ಬಿಡ್ತೀನ.
ಅಲ್ಲಿ ಕಂಬಾರಗೌಡ್ರ ಅಂತಾರ ಲಾಸ್ಟ್ ಮನಿ.
ಹಾ ಹಾ, ಇಲ್ಲ ನಿಮ್ಮ ಮನೆಗೆ ನಡೆದ್ ಬಿಡು.
ನಾ ಮನಿಗೆ ಹೋಲ್ರಿ,
ಎಲ್ಲಿ ಹೋಗಿ ಮತ್ತ?
ಇಲ್ಲೇ ಒಳಸ್ ಬರ್ತೇನ್ರಿ ನಾ. ಅಲ್ಲಿ ಇದಕ್ಕೆ ಹೋಗಿ
ಅಲ್ಲೋ, ನಿಮ್ಮ ಮನಿ ತೋರಿಸ್ಬಿಡು ಅಪ್ಪಿ.
ನಿಮ್ಮ ಮನೆ ತೋರಿಸ್ಬಿಡು.
ನಮ್ಮ ಮನೆ ಅಲ್ಲಿ ತೋರ್ಸ್.
ನಿಮ್ಮ ಮನೆ ತೋರಿಸಿ ಹೊಳ್ಳಿ ಬಾ, ಇಳಿತೀನಿ ನಾಳೆ ನಿಮ್ಮ ಮನೆ ಅಂತಕ.
ಇಲ್ಲ, ನಮ್ಮ ಮನೆ ಹೋಲ್ರಿ. ಅಲ್ಲಿ ಮುಂದೆ ಹಿಂಗ ರೂಟ ಹಿಡಿದು ಸೀದಾ ಹೋಗಂತ ಹೇಳ್ತೀನಿ ಬರ್ರಿ, ಅಲ್ಲೇ ಹೋಗಂತ ಬರ್ರಿ.
ಒಂದ್ ಕೆಲಸ ಮಾಡಪ್ಪ, ಗುಡಿ ಅಂತ ಇಳಿಸಪ್ಪ.
ಹಾ, ಆಯ್ತು.
ಗುಡಿ ಮುಂದಿನ ಬಾಜು ಇಳಿಸು.
ಒಟ್ಟ ಗುಡಿ ಮುಂದೆ ಹೋಗಿ.
ಗುಡಿ ಮುಂದಿನ ಬಾಜು ಅಲ್ಲೇ ಉಳ್ದ, ಅಲ್ಲಿಂದ ಚಾಲು ಮಾಡ್ತೀನಿ ಮನೆ. ನೀ ಇವತ್ತು ಬಿಸಿಲು ಬಿದ್ದೈತೆ ನೋಡಿ, ನಿನ್ ಮಳಿ ಫುಲ್. ಇಲ್ಲೆಲ್ಲ ಮಾಡೀನಪ್ಪಿ, ನಿಂದು ಎಲ್ಲ ಮಾಡೀನಿ. ಹೋಯ್, ಹ್ಞೂ, ಎಲ್ಲಿ ತಿಪ್ಪಿ ನಿಮ್ಮ ಮನಿ?
ನಮ್ಮ ಮನೆ ಇಲ್ಲಿ ಸೀದಾ ಅಲ್ಲಿ ಕೋಳಿ.
ಅದೇ ಮತ್ತೆ ಅಲ್ಲೇ ನಡಿ.
ನಾ ಇಲ್ಲೇ ಹೊಳ್ಸಂದಿಕ್ಕಿನ್ರಿ.
ಅಲ್ಲೋ, ನಿಮ್ಮ ಮನೆ ತೋರ್ಸು, ನಿಮ್ಮ ಮನಿದ್ ಮಾಡ್ಕೊಂಡು ಬರ್ತೀನಿ ಹೊಳ್ಳಿ.
ಏ ಚಿನ್ನ, ಬಾಯ್. ಅವ್ರು ಬಂದಾರ ಇದನ್ನ.
ಹ್ಞೂ, ಹೇ ಅಲ್ಲ, ನೀ ಒಂದ್ ಕೆಲಸ ಮಾಡು, ನಡಿ.
ಗೊತ್ತಿಲ್ಲ.
ಹೇಳಿ ಬಂದ್ಬಿಡು.
ಏ, ಇಲ್ಲ ಆಡ್ರಿ, ನಾ ಹೋಗ್ತೀನ್ರಿ. ಅವ್ರು ಹೇಳಿ ಅವ್ರು ಇದ್ದಂಗಿಲ್ಲ ಆಡ್ರಿ ನಮ್ಮ ಮಮ್ಮಿಯಾರಿ.
ಇಲ್ಲ?
ಇದ್ದಂಗಿಲ್ಲ.
ಹೌದಾ? ಇಲ್ಲೇ ಇಳಿಲ್ಲ ಹಂಗಾರ? ಆಯ್ತು ತಡಿ. ಹಂಗ ನುಗ್ಗಿದ್ರು ನಾವು ವಿಡಿಯೋನು ನನಗೆ ಇವೆಲ್ಲ ಕೋಳಿ ಪಾಳಿ ಭಾಳ ಇಷ್ಟ ಆಗ್ಯಾವ ನನಗೆ.
ಸಜ್ಜಿಗೆ ಭಾಳ.
ಹಿರಿಯರು, ಹಿರಿಯ ಮನುಷ್ಯರು, ಮನ್ಯಾಗ ಮಕ್ಕಳು.
ಎಲ್ಲರೂ ಮಾಡ್ತೀನಿ ತಗೋರಿ ಮೇಡಮ್ ಅವ್ರೆ.
ನೋಡಿ,
ಕುರ್ಚಿ ಮೇಲೆ ಕುಂದ್ರಿ ಮೇಡಮ್ ಅವ್ರೆ.
ಚಕ್ರ ಬರತೈತ್ರಿ.
ಹೌದ್ರಾ?
ಚಕ್ರ ಬರ್ತೈತಿ ಅದಕ್ಕೆ.
ಕುರ್ದಾಡಿ ಪರ್ದಾಡಿ ಎಲ್ಲ ಮಾಡ್ತೀನಿ ತಗೋರಿ.
ಕೆಳಗ್ ಚಕ್ರ ಬಂದಾಗ ಮ್ಯಾಲ್ ಕುಂದ್ರದು, ಮ್ಯಾಲ್ ಚಕ್ರ ಬಂದಾಗ ಕೆಳಗ್ ಕುಂದ್ರದು.
ಊಟಾರ ಮಾಡಿರಿಲ್ರಿ?
ಊಟ ಊಟ ಎಲ್ಲಿ, ಹೊಟ್ಟಿನ ಸಿವಲ್ತ್ ನಮಗ ಕೆಲ್ಸ ಸಲುವಾಗಿ.
ಹೊಟ್ಟೆ ತುಂಬ ಊಟ ಮಾಡ್ಬೇಕು.
ಬರ್ರಿ.
ಹೊಟ್ಟೆ ತುಂಬ ಏನಾರು ನಾಷ್ಟಾ ಗಿಷ್ಟ ಮಾಡಿ ಬರ್ಬೇಕ್ರಿ, ಅಂದ್ರೆ ಚಕ್ರ ಬರಂಗಿಲ್ಲ ರೀ ಅವಕ್ಕೆ.
ಇಲ್ರಿ, ಟೆನ್ಷನ್ ಹೊಟ್ಟೆ ಸಲ್ರಿ.
ಟೆನ್ಷನ್ ಯಾಕೆ ಮಾಡ್ಕೋತೀರಿ ಮತ್ತೆ?
ಬಿ ಕೆ ರೀ.
ಹಾಂ, ಟೆನ್ಷನ್ ಯಾಕೆ ಮಾಡ್ಕೋತಿ?
B K zero five three ರೀ.
ಹ್ಞೂ ತಡ್ರಿ, ಜೀರೋ ಫೈಯಾ
ಟೆನ್ಷನ್ ಮಾಡ್ಕೋದ್ರೆ ಹಿಂಗೆ ಆಕೈತಿ ನೋಡಿ.
ಹ್ಞೂ ರೀ.
ತ್ರೀಯಾ?
ತ್ರೀ ರೀ.
ಹ್ಞೂ, Four five one zero eight.
ಫೋರ್ ಫೈವ್ ರೀ. one zero eight ರೀ. ಹಾಂ.
ಮೇಡಮ್ ಅವ್ರೆ, ನೀವು ಕುರ್ಚಿ ಮೇಲೆ ಕುಂದ್ರಿ ಮೊದಲು.
ಇಲ್ಲಿ ಬ್ಯಾಡ ತಡ್ರಿ, ಚಕ್ರ ಬರತೈತಿ ನನಗೆ.
ಅದಕ್ಕೊಂದು ಮರ್ಯಾದೆ ಇರ್ತೈತೆ ನಮ್ಗೆ.
ಹ್ಞೂ.
ಹ್ಞೂ, ಪಾಪ ಅಲ್ಲ, ಅವ್ರೇನು ನಮಗೇನು ಬ್ಯಾಡ ಅಂದಿಲ್ಲ ಅವ್ರು ಕುರ್ಚಿ ಮೇಲೆ ಕುಂದ್ರಾಕ.
ಹ್ಞೂ ರೀ.
ಹ್ಞೂ, ಬಂತಳ್ರಿ ನಿಮ್ದು, ಇಲ್ಲೇ ಬಂತು ನೋಡ್ರಿ. ನಾ ಫೋಟೋ ತೆಗಿಲ್ಲ ನಿಮ್ದು?
ಹ್ಞೂ. ತೆಗೀರಿ.
ಯಾರ್ದು ಇವ್ರು ತೆಗಿಲ್ಲ, ನಿಮ್ದು ತೆಗಿಲ್ಲ?
ನಮ್ದು ತೆಗಿ ರೇಷನ್ ಕಾರ್ಡ್ದಾಗ ನಾವು ಅದೇ, ಅವ್ರು ಇಲ್ಲ ರೀ.
ಹಾಂ, ಹ್ಞೂ, ಬಂತು. ಹಾಂ, ಹೇಳ್ರಿ ಈಗ ರೇಷನ್ ಕಾರ್ಡ್ ನಂಬರ್ ಹೇಳ್ರಿ.
ಬಾಯ್. ಗುಂಡ ಎಲ್ಲಿ ಹೋಗ್ಯಾನ?
ಫೈವ್ ಒನ್ ಜೀರೋ ಟೂ ರೀ.
Five one zero two double zero one nine
two ರೀ. Double zero zero double three ರೀ.
ಜಿ ಬಿಡ್ಸ್ಕೊಂಡೆ
ಹಾಂ
ಸಿಕ್ಸ್ ರೀ.
ಒಟ್ಟ.
ಸಿಕ್ಸ್. ಹಾಂ,
ಜಿ ಬಿಡ್ಸ್ಕೊಂಡೆ.
ಹಿಂಗ್ರಿ ಇಷ್ಟೊತ್ತಿ ತಿರ್ಗದು ಗಿರ್ರ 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 ಗಿರ್ರ.
ಸರ್ವರ್ ಇರ್ಲಿಕ್ಕೆ ಮತ್ತೆ ಏನು ಮಾಡಕತ್ತೀರಿ?
ಹ್ಞೂ, ಆದರೂ ತಿರುಗಿದ್ರೆ ಬರ್ತೈತೆ ಅಂದಂಗೆ ಅದು.
ನೆಟ್ವರ್ಕ್ ಇರಂಗಿಲ್ಲ. ಹಾಂ.
ಅಲ್ಲಿ ನಿಮ್ಮ ಮನೆ ಅಂತ ಅದು ತಿರುವಲ್ದಾಗಿತ್ತು ರೀ.
ಅಲ್ಲಿ ತಿರುತ್ತೆ ರೀ, ಅಲ್ಲೇ ಜಾಸ್ತಿ ಇರುತ್ತೆ ನೆಟ್ವರ್ಕ್.
ಇಲ್ಲ, ನೋಡಿ ಬಂದೆ.
ಇಲ್ಲ, ಹೋಗಿ ಬಂದ ಅಲ್ಲಿ.
ಒಂದ್ಸರಿ ಬರ್ತೀರಿ, ಒಂದ್ಸರಿ ಬರುದಿಲ್ಲ ರೀ.
ಹ್ಞೂ.
ಮಧ್ಯಾಹ್ನದಾಗ ಬಂದಿತ್ತು ಯಾಕ್ರಿ?
ಹ್ಞೂ.
ಹ್ಞೂ, ಮಧ್ಯಾಹ್ನ ಬಂದು.
ಹ್ಞೂ,
ಇವಂದ ವೋಟರ್ I D ಇಲ್ಲ.
ಅವು ರೇಟ್ ಅನ್ನಂಗೆ ಮರ ಎಲ್ಲರೂ ಇಟ್ಟು ಕೂತಿದ್ದೆ.
ಕೇಂದ್ರ.
ಎಲ್ಲಾರ್ದು ತಗೋರಿ, ಈಗ ಕುಂತೀವಿ ಅಂತ ಗೊತ್ತಾಗ್ಲಿ. ಹ್ಞೂ, ಹಂಗೆ ಮಾಡ್ರಿ. ಕೈ ಎತ್ ಮೇಲೆ ಎತ್ರಿ.
ಹ್ಞೂ.
ಬಂತಾ? ತಿರ್ಗಾಕೋತೈತೇನ್ರಿ?
ಏನು ಇಲ್ರಿ. ಇಲ್ಲಿ ಇದು I D ಕೇಳತ್ತಲ್ರಿ, ಎದ್ರದ್ದು ರೀ ಇದು?
ಹಾಕಿನಿಲ್ಲ.
ಇಲ್ಲಿ ಮ್ಯಾಗ ರೀ.
ಅದೇ ರೇಷನ್ ಕಾರ್ಡ್ I D ಹಾಕಿನಿ.
ಮತ್ತು ಕೆಳಗೆ ಹಾಕಿಲ್ಲ.
ಅದ ಇನ್ನೊಮ್ಮೆ ಹಾಕ್ಬೋದು. Five one zero double zero double
Five zero ರೀ, ಇದು ಫೈವ್ ಒನ್ ಜೀರೋ ರೀ.
Double zero ಹ್ಞೂ two double zero
Two double zero
ಬಂದ ಬಂದ್ ನೋಡಿ, ಏನೋ ತಗೊಂಡ್ ಬಂದ.
one nine ರೀ.
one nine
Zero double three six.
six.
ಯಪ್ಪ, ಆ ಕಡೆ ಹೋಗ್ಬೇಡ. ಏ
ಹಾಂ, ಬಂತು ಬಂತು, ಇಲ್ಲಿ ಬಂತು ನೋಡ್ರಿ.
ಆ ಕಡೆ ಹೋಗ್ಬಾರ್ದು.
ಬಂತ್ರಾ ಮೇಡಮ್?
ಬಂತು, ಇಲ್ಲಿ ಬಂತು.
ಏ ಬಾರೆ.
ಹಾಂ, ಆಯ್ತು ರೀ, ಅಷ್ಟೇ ನಿಂದ್ರಿ. ಈಗ ಇಲ್ಲಿ ತೊಂಬ ಕುರ್ಚಿ ಅದು.
ಏ,
ಕೊಡಿ ಕುರ್ಚಿ ಕೊಡಿ.
ಹಿಂಗೈತೆ ನೋಡ್ರಿ ಒಂದು ತಟ್ಟಕ್ಕೆ.
ಕುರ್ಚಿ ಕೊಡ್ಬೇಡ್ರಿ.
ಏನು ಮಾಡಿದ್ರಿ?
ಇಲ್ಲ, ಮತ್ತು ನೆಟ್ವರ್ಕ್ ಬರ್ರಿ.
ಮತ್ತೇನು ಮಾಡ್ರಿ? ದಾಳಪ್ಪಂಗೆ ತಗೋಲೆ.
ಹಾಂ.
ದಾಳಪ್ಪ ಯಾರು?
ಏ, ನಾನಾ ರೀ.
ನೀವಲ್ಲ?
ಏ, ಓಡ್ಬೇಡ ಓಡ್ಬೇಡ, ಮುಂದೆ ಓಡ್ಬೇಡ.
ಕುಂದ್ರಿ ಮೇಡಮ್, ಕುರ್ಚಿ ಮೇಲೆ ಕುಂದ್ರಿ.
ಕುಂದ್ರಿ ಮೇಡಮ್.
ಹ್ಞೂ, ಕುಂತ್ರೆಲ್ಲ ಹೋಗೈತೆ ಅಂತ ಚಿಂತಿ.
ಏ ಇಲ್ಲ ಕುಂದ್ರಿ, ನಾ ಹೋಗೋದು ಬರೋದು ಮಾಡಿದ್ರೆ ಅಷ್ಟೇ.
ಯಾರು?
ನಾವು ನಮ್ಮಲ್ಲಿ ಹೋದ್ರೆ ಹೋಗೋದು ಹೋದಂಗೆ ಆಗಲ್ಲ ರೀ. ಹಂಗಾಡ್ರಿಕಿ.
ನಮ್ಮ ಪರಿಸ್ಥಿತಿ
ಸಾಕು, ಇದು ಇದು ಮನೇಲಿ ಮಾಡ್ಕೊಂಡು ಲಾಸ್ಟ್ ಮಾಡಿಬಿಡ್ರಿ ಮತ್ತೆ.
ನೋಡ್ರಿ. ನಾ ಏನ್ ಹೇಳಿದ್ ನಾನು? ಆ ಹೊಲ್ದಾಗ ನೀರು ಬೀಳಿಸೋಲಾಗ ಅಡ್ಡಾಡ್ತಾರಲ್ಲ, ಹಂಗಾಗೈತ್ ನಮ್ಮ ಹಣೆ ಬರ.
ಅದು ಇದನ್ನ ಇದು ಮನೆ ಮಾಡ್ಕೊಂಡು ಲಾಸ್ಟ್ ಮಾಡಿರಿ, ಮತ್ತೆ ನಾಳೆ ಬಂದು ಮಾಡ್ಕೊರಿ.
ಏ, ವಸ್ತಿ ಇರ್ತೀನಿ ಇಲ್ಲಿ ಇವತ್ತ.
ಅದೇ ಹೆಂಗೆ ರೀ ಮೇಡಮ್?
ಇಲ್ಲ, ಹತ್ತರ ಆಗ್ಬೇಕು ಮನಿ.
ಏಸದು ರೀ ಈಗ?
ಈಗ ಆರದವು, ಇದು ನಿಮ್ದು ಆರನೇದ್ದು.
ನೀವು ಇಂಥ ನಮ್ಮ ದೊಡ್ಡ ಕುಟುಂಬ ಐತ್ರಿ, ಇಂಥಲ್ಲಿ ಬಂದ್ರೆ ನಿಮ್ಮ ಆರು ಅಲ್ರಿ, ಎರಡು ಆಗೋದಿಲ್ಲ ರೀ. ಹಾಂ ರೀ.
ಅಣ್ಣಾರ, ನಿಮ್ಮ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ರೀ ನೈನ್ ಒನ್ ಜೀರೋ ಏಟ್ ರೀ.
Nine one zero eight
Seven one.
ಮೂವತ್ತೈದು.
ಅಲ್ಲಿ ಅಲ್ಲಿ ಸರ್ವರ್ ಬರೋಲ್ಲನ್ರಿ ಮೇಡಮ್ ಈಗ?
ಒಂದು ಕಡೆ ಬರ್ತೀರಿ, ಒಂದು ಕಡೆ ಬರೋದಿಲ್ಲ. ಜೀರೋ.
ಅಲ್ಲಿ ಸ್ಕೂಲ್ ಮಾಸ್ತರ್ ಏನು ರೀ? ಅಷ್ಟು ಸ್ಕೂಲ್ ಮಾಸ್ತರ್.
ಪ್ರೈಮರಿ ಸ್ಕೂಲ್ ರೀ.
ಸುರ್ರಿ ಮೇಡಮ್.
ನಾವು ಪ್ರೈಮರಿ ಸ್ಕೂಲ್.
ಹಾಂ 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 ಮಾಡಿದ್ಯಾ? ಅರ್ಥ ಹುಡ್ರ ಆಡಿ ಹುಡ್ಕ್ಯಾಣ ನಮ್ಮ ಮನ್ಯಾಗ.
ಹ್ಞೂ ಹ್ಞೂ.
ಅಪ್ಪ.
ಯಾರ್ಯಾರು ಬೇಕಲ್ಲ ಈಗ?
ಎರಡು ರೂಪಾಯಿ ಕೊಡು ದಕ್ಷ ಟುಕಪ್ಪ.
ಧರ್ಮ ಹಿಂದೂ.
ಅಪ್ಪ, ಎರಡು ರೂಪಾಯಿ ಕೊಡು
ಹಾಂ.
S C S T.
ದಕ್ಷಪ್ಪನ.